ನಿನ್ನೆ ನಡೆದ ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಸಿಟಿ ರವಿ ಮಾತನಾಡುತ್ತಾ Chikmagalur ಇನಲ್ಲಿ ದಂಧೆ ಹೆಚ್ಚಾಗಿದೆ ಎಂದಿದ್ದಾರೆ. ದಂಧೆ ಎಂದರೆ ಏನು, ತಾವು ಈ ಧ್ವನಿಯನ್ನು ಹೇಳುತ್ತಿದ್ದೀರಿ ಎಂದರೆ ನಿಮಗೆ ಮಾರ್ಗ ತಿಳಿದಿರಬೇಕು ಎಂದು ಕೆಪಿಸಿಸಿ ವಕ್ತಾರರಾದ ರವೀಶ್ ಕ್ಯಾತನಬೀಡು ಅವರು ಹೇಳಿದ್ದಾರೆ.
ಮಾನ್ಯ ಸಿ.ಟಿ. ರವಿ ಅವರು ಹೇಳ್ತಾರೆ, ನನಗೆ ಬಹಳ ಬೇಸರ ಆಗ್ತದೆ. ನಮ್ಮೂರಿನ ಹುಡುಗ ಆತ, ನಮ್ಮೂರಿನ ಹುಡುಗ, ಬಹಳ ಪ್ರೀತಿಯಿಂದ ಹೇಳ್ತೇನೆ, ನಿನ್ನ ನಡವಳಿಕೆ ಕಲ್ತ್ಕೊಳ್ಳಪ್ಪ, ಎಷ್ಟು ದಿವಸ ಬೇಕಿದು? ಎಂಥದ್ದು ಅಲ್ಲಿ ತ್ರಿವರ್ಣ ಧ್ವಜ ಹಾರಿಸಿದ್ರೆ ಅದು ಬೇರೆ ಎಂಥದ್ದು ತಾಲಿಬಾನ್ ಧ್ವಜ ಅಂತ ಹೇಳ್ತಿದ್ದಾರೆ. ಯಾವ ನ್ಯಾಯ ಇದು? ನಿಮಗೆ ಏನು ಕಣ್ಣೇ ಇಲ್ವಾ ಅಂತ. ಆಮೇಲೆ ದೂರದಕ್ಕಾಗಿ ದೂರಬೇಡಿ, ನಾನು ವಿನಂತಿ ಮಾಡ್ತೇನೆ. ನಾವು ನಿಮ್ಮನ್ನು ಸುಮ್ಮನೆ ದೂರೋದೇ ಇಲ್ಲ, ನೀವು ಮಾತನಾಡಿದಕ್ಕೆ ಮಾತನಾಡ್ತಾ ಇದ್ದೇವೆ. ಹಾಗಾಗಿ ನೀವು ದೂರ್ಲಿಕ್ಕಾಗಿ ದೂರಬೇಡಿ. ನಮ್ಮ ನೆಲದ ಮೌಲ್ಯವನ್ನ, ಕನ್ನಡದ ನೆಲದ ಮೌಲ್ಯವನ್ನು ಕುವೆಂಪು ಹೇಳೋ ಮಾತನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಪ್ಪ ಸಿ.ಟಿ. ರವಿ ಅಂತ ಕೇಳ್ಬೇಕಾಗ್ತದೆ ನಾವು. ಎಲ್ಲ ದೇವರುಗಳನ್ನ ನೂಕಾಚಿ ದೂರ ಭಾರತಾಂಬೆಯ ಪೂಜಿಸುವ ಭಾರ ಅಂತ ಹೇಳ್ತಕ್ಕಂಥ ಕುವೆಂಪು ಅವರ ಧ್ವನಿಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಪ್ಪ. ಆಮೇಲೆ ನೀನು ಮಾತಾಡು, ನೀನು ಯಾವ್ದನ್ನಾರ ಮಾತಾಡು, ನೀನು ಏನಾರು ಪೂಜಿಸ್ಕೊ, ಯಾರಿಗೆ ಬೇಕಾಗಿದೆ. ಆದರೆ ದೇವರುಗಳ ಹೆಸರಲ್ಲಿ ವ್ಯಾಪಾರ ಮಾಡಬೇಡ್ರಿ ಜನರನ್ನ ಅಂತ ಹೇಳ್ತಾ ನಾನು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರಿಗೆ ಗಂಭೀರ ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ. ನೀವು ಹಿಂದೂಗಳೋ ಅಥವಾ ವೀರಶೈವ ಲಿಂಗಾಯತ ಧರ್ಮ ಅಂತ ಕೇಳಿದಿರಲ್ಲ ಮೊನ್ನೆ ದಾವಣಗೆರೆಯಲ್ಲಿ, ನೀವು ಸಹಿ ಹಾಕಿದಿರಲ್ಲ ಯಡಿಯೂರಪ್ಪನವರೇ, ಸಹಿ ಹಾಕಿದಿರಲ್ಲ, ನೀವು ಯಾವ ಧರ್ಮದವರು ಅಂತ ಸ್ಪಷ್ಟೀಕರಣ ಮಾಡಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 20 ವರ್ಷಗಳಿಂದ ದಂಧೆಯನ್ನು ತಾವು ನಡೆಸಿರಬೇಕು, ಇಲ್ಲದಿದ್ದರೆ ದಂಧೆಯ ಮಾತುಗಳನ್ನು ಆಡುತ್ತಿರಲಿಲ್ಲ. ಕಾಂಗ್ರೆಸ್ಸಿಗೆ ದಂಧೆ ಮಾಡಿ ಬದುಕುವ ಅಗತ್ಯವಿಲ್ಲ. ಹಾಗಾಗಿ ಇಂತಹ ಮಾತುಗಳನ್ನಾಡದೆ ಜನರ ಬದುಕಿನ ಹಿತದೃಷ್ಟಿಯನ್ನು ಕುರಿತು ಮಾತನಾಡಿ ಎಂದು ಹೇಳಿದ್ದಾರೆ.
ಮಾನ್ಯ ಸಿ.ಟಿ. ರವಿ ಅವರು Chikmagalur ಇನಲ್ಲಿ ದಂಧೆ ಜಾಸ್ತಿ ಆಗಿದೆ ಅಂತ ಹೇಳಿದರೆ, ನನ್ನ ಕೊನೆ ಮಾತು, ಹೆಚ್ಚಿಗೆ ಮಾತು ಬೆಳೆಸೋದಿಲ್ಲ. ಮಾನ್ಯ ಗೆಳೆಯ ಅವನು, ನಾನು ಅವ್ನಿಗೆ ಹೇಳ್ತೀನಿ ಈ ಮಾತನ್ನು ಭಾಳ ಪ್ರೀತಿಯಿಂದ ಹೇಳ್ತೇನೆ. ದಂಧೆಯ 20 ವರ್ಷದಿಂದ ನಡೆಸಿದವ್ರು ಯಾರು ಅಂತ ಗೊತ್ತಿರ್ಬೇಕು. ದಂಧೆ ಅಂದ್ರೆ ಏನು ಅಂತ ನನ್ನ ಪ್ರಶ್ನೆ ಇದು. ಈಗ ದಂಧೆ ಅಂದರೆ ಯಾವ ಮಾನದಂಡ ಅಂತ ನಮ್ಗೆ ಗೊತ್ತಿಲ್ಲ. ಇದೀಗ ನಮ್ಮವರಲ್ಲಿ ಈಗ ನಾನು ಮುಚ್ಚುಮರೆ ಇಲ್ಲ, ನಮ್ಮಲ್ಲಿ ದಂಧೆ ಮಾಡಿದ್ರೆ ತಪ್ಪು ಅಂತಲೇ ನಾವು ಹೇಳೋರು. ನಾವೇನು ಅದನ್ನು ಸಮರ್ಥಿಸ್ಕೊಳ್ಳೋದಿಲ್ಲ. ಯಾರೇ ಆಗಿರಲಿ ಈ ನೆಲದ ಸಂವಿಧಾನದ ಆಶಯ ಕೆಲಸ ಮಾಡಬೇಕು. ಕಾಂಗ್ರೆಸ್ ಪಕ್ಷನೂ ಮಾಡಬೇಕು, BJPನೂ ಮಾಡಬೇಕು, JDS ಮಾಡಬೇಕು, ಈ ಥರ ಯಾವುದೇ ಪಕ್ಷ ಮಾಡಬೇಕು. ಸಂವಿಧಾನದ ಅಡಿಯಲ್ಲೇ ನಾನು ಇಲ್ಲಿ ಕುಳಿತು ಮಾತನಾಡ್ತಿರೋದು. ಹಾಗಾಗಿ ದಂಧೆಯ ಮಾನದಂಡ ಏನು? ದಂಡ್ರಮುಖಿಗೆ ದಂಧೆ ಏನು? ಅಥವಾ ಅಮೃತ ಯೋಜನೆ ದಂಧೆ ಏನು? ನಿರಂತರ ಕುಡಿಯುವ ನೀರಿನ ದಂಧೆ ಏನು? ಎಲ್ಲ ಕೆರೆಗಳದ್ದು CSC company ಎಲ್ಲವಕ್ಕೂ ಒಂದಕ್ಕೆ ಹಾಕ್ಸ್ಕೊಂಡಿದ್ದು, ಅದ್ರ ಅದ ಕೆರೆಗಳದ್ದು ದಂಧೆ ತೆಗಿಬೇಕಾ? ಬೇಕಾದ್ರೆ ಫೈಲ್ ಇಟ್ಟಿದ್ದೀನಿ ಇನ್ನೂ ನಾನು ಮನೇಲಿ. ಒಂದೇ ಕಂಪ್ನಿಗೆ 35 ಕೆರೆಗಳನ್ನು ಹಾಕಿ ಆ ದುಡ್ಡು ಕೆರೆ ಕೆಲಸ ಮಾಡದೇ ಇರತಕ್ಕಂಥ ಉದಾಹರಣೆ ಕೆರೆಗಳನ್ನ ಹೇಳ್ತೀನಿ. ಆ ಗಾಂಧಾಳ್ ಕೆರೆ, ಆ ಕ್ಯಾತಂಬೀಡ್ ಕೆರೆದು ಎಷ್ಟು ಮಣ್ಣು ತೆಗೆದಿದ್ದೀರಿ ಅಂತ ಹೇಳ್ಬೇಕು ನೀವು ನನಗೆ. 10-10 ಲಕ್ಷ ರೂಪಾಯಿ, 5-5 ಲಕ್ಷ ರೂಪಾಯಿ ಹಾಕೊಂಡಿದ್ರಲ್ಲ, 2 ದಿವಸ ಕೆಲಸ ಮಾಡಲಿಲ್ಲ, ದುಡ್ಡು ಡ್ರಾ ಮಾಡಿಸ್ಕೊಂಡು ಹೋದ್ರಲ್ಲ, ಯಾವ ದಂಧೆ ಅದು? ನಾವು ಕೆಪಿಸಿಸಿ ಅವರು ನೇರವಾಗಿ ಅಂಥ ಶಾಸಕರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಾವು ರಾಜ್ಯದ ಅಧ್ಯಕ್ಷರುಗಳಿಗೆ ಹೇಳ್ಬಿಡ್ತೀವಿ. ನಾವು ಪ್ರಾಮಾಣಿಕವಾಗಿ ಹೇಳ್ತೇವೆ, ಅಧಿಕೃತವಾಗಿ ಬೇಕು. ಬಾಯಲ್ಲಿ ಹೇಳ್ಬಿಡ್ತಾರೆ ಈಗ ದಂಧೆ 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 ಅಂತಾರೆ. ಈಗ ನಾನು ಹೇಳಿದ್ದೆಲ್ಲ ಅಧಿಕೃತ ಡಾಕ್ಯುಮೆಂಟ್ ಕೊಡ್ತೀನಿ, ಅವ್ರು ಹೇಳಿದ್ದು ಈಗ ಡಾಕ್ಯುಮೆಂಟ್ ಕೊಡಬೇಕು. ಈಗ ನಿಜ ಈ ಯಾವುದೋ ಅಬಕಾರಿಯಲ್ಲಿ ದಂಧೆ ನಡೆದಿದೆ, ಇಸ್ಕೊಂಡಿದ್ದಾರೆ ಅನ್ನೋದಾದ್ರೆ ಹೇಳಿಸ್ಬೇಕು. ನೀವು ತಪ್ಪನ್ನು ಹೇಳದೆ ಹಂಗಾದ್ರೆ ನೀವು ಹಿಂದೆಲ್ಲ ಇದನ್ನ ಫಿಕ್ಸ್ ಮಾಡ್ಕೊಂಡಿದ್ರಿ ಅಂತ ಕಾಣುತ್ತೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ನಮಗೆಲ್ಲ ಇದು ಗೊತ್ತಿಲ್ಲಲ್ಲ, ಗೊತ್ತಿಲ್ಲದೆ ಇರೋದನ್ನ ಯಾಕೆ ಇಂಥ ದಂಧೆಯ ಧ್ವನಿಗಳನ್ನು ಬದಲಾಯಿಸಬೇಡಿ. ನಾನು ಹೇಳೋದಿಷ್ಟೇ, ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸಿ.ಟಿ. ರವಿ ಅವರೇ, ಇನ್ನೊಂದಷ್ಟು ಒಳ್ಳೆ ಕೆಲಸ ಮಾಡೋದಕ್ಕೆ ಕೈ ಜೋಡಿಸಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ವಕ್ತಾರರಾದ ರೂಬಿನ್ ಮೋಸಸ್, ಕಾಂಗ್ರೆಸ್ ಮುಖಂಡರಾದ ದಯಾನಂದ್, ಸಂತೋಷ್ ಲಕ್ಯಾ, ರಮೇಶ್ ಉದ್ದೆಬೋರನಹಳ್ಳಿ, ಎಚ್ ಡಿ ಮಂಜಪ್ಪ ಆಚಾರ್ಯ ಉಪಸ್ಥಿತರಿದ್ದರು.